ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ರೀತಿ ಬಿಡಿಬಿಡಿಯಾದ ಒತ್ತು ಶಾವಿಗೆ ಹಾಗೆ ಕಾಯಿ ಹಾಲನ್ನು ಬಹಳನೇ ಸಿಂಪಲಾದ ಮೆಥಡ್ನಲ್ಲಿ ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ನಾನಿಲ್ಲಿ ನಾಲ್ಕು ಕಾಲು ಕಪ್ನಷ್ಟು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಳ್ತಿದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟಿನ ಮೆಷರ್ಮೆಂಟ್ಗೆ ನಾಲ್ಕು ಕಾಲು ಕಪ್ನಷ್ಟು ನೀರು ಸೇರಿಸ್ಕೊಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಈ ನೀರು ಒಂದು ಕುದಿ ಬರೋವರೆಗೆ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಸ್ಟವ್ನ ಆಫ್ ಮಾಡಿ ಈ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇವಾಗ ನಾವು ಗಂಟಿಲ್ದಂಗೆ ತಿರುಗಿಸ್ಕೊಂಡ್ಬಿಟ್ರೆ ಇಡ್ಲಿ ಪಾತ್ರೆಯಲ್ಲಿ ಹದವಾಗಿ ಬೇಯಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈ ಗಂಟುಗಳು ಉಳಿದುಬಿಟ್ರೆ ಹಿಟ್ಟು ಚೆನ್ನಾಗಿ ಬೇಯೋದಿಲ್ಲ. ನಾನು ಈ ಕಡೆ ಇಡ್ಲಿ ಕುಕ್ಕರ್ನು ಕೂಡ ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಬಿಸಿಯಾಗಿದೆ. ಈ ಪಾತ್ರೆನ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ನಾವಷ್ಟರಲ್ಲಿ ಇದಕ್ಕೆ ತೆಂಗಿನ ಹಾಲನ್ನು ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ. ಈಗ ಮಿಕ್ಸರ್ ಜಾರ್ಗೆ ಒಂದು ಕಪ್ನಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೊಳ್ತಿದ್ದೀನಿ. ಮೊದಲಿಗೆ ಇದಕ್ಕೆ ನೀರು ಹಾಕ್ತಿ ಹಾಗೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ಆನಂತರ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಸೇರಿಸ್ಕೊಳ್ಳಿ. ಹಾಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಒಂದು ಪ್ಯಾನ್ಗೆ ಹಾಕ್ಕೊಂಡು ಹುರ್ಕೊತಿದ್ದೀನಿ. ಇದ್ರ ಜೊತೆಗೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆನೂ ಹಾಕಿ ಹುರ್ಕೊಬೇಕಾಗತ್ತೆ. ಜೊತೆಗೆ ಒಂದು ನಾಲ್ಕು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಶುಂಠಿನೂ ಕೂಡ ಸೇರಿಸ್ಕೊಂಡು ಹುರ್ಕೊಳ್ತಿದ್ದೀನಿ. ಸ್ವಲ್ಪ ಚಟ್ಪಟ ಅನ್ನೋವರೆಗೆ ಹುರ್ಕೊಂಡು ಸ್ಟವ್ ಆಫ್ ಮಾಡಿ ಇದನ್ನು ಕೂಡ ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳಿ. ಆನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ಮೂತಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿನ ನೋಡಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳುವಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಹಾಗೆ ಅಷ್ಟೇ ಗಟ್ಟಿಯಾಗಿದ್ರೂ ಚೆನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ತೆಳುವಾಗಿರಬೇಕು. ಇಷ್ಟು ತೆಳುವಾಗಿದ್ರೆ ಸಾಕು. ಇದಕ್ಕೆ ಒಂದು ಕಪ್ನಷ್ಟು ನಾನಿಲ್ಲಿ ಬೆಲ್ಲದ ಪುಡಿನ ಸೇರಿಸ್ಕೊತಿದ್ದೀನಿ. ನೀವು ಬೆಲ್ಲದ ಪುಡಿ ಬದಲು ಬೆಲ್ಲನೂ ಕೂಡ ನೀರಿನಲ್ಲಿ ಕರಗಿಸಿ ಶೋಧಿಸ್ಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ತೆಂಗಿನ ಹಾಲು ರೆಡಿ ಆಯಿತು. ಇವಾಗ ಇಪ್ಪತ್ತು ನಿಮಿಷ ಕೂಡ ಆಗಿದೆ. ನೋಡಿ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಒಂದ್ಸರಿ ಚೆನ್ನಾಗಿ ನಾದ್ಕೊಬೇಕು ಈ ರೀತಿ. ಶಾವಿಗೆ ಸ್ವಲ್ಪನೂ ಕಟ್ಟಾಕ್ದಂಗೆ ಚೆನ್ನಾಗಿ ಬರುತ್ತೆ. ಈ ರೀತಿ ನಾದ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಣೆ ಮೇಲೆ ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಸಿಲಿಂಡ್ರಿಕಲ್ ಶೇಪಲ್ಲಿ ರೆಡಿ ಮಾಡ್ಕೊಬೇಕಾಗತ್ತೆ. ಇದನ್ನು ಬಿಸಿ ಬಿಸಿಯಾಗಿಯೇ ಒಂದು ಪಾತ್ರೆಗೆ ಹಾಕಿ ತಟ್ಟೆ ಮುಚ್ಚಿಟ್ಕೋಬೇಕಾಗತ್ತೆ. ತಣ್ಣಗಾಗ್ಬಿಟ್ರೆ ಶಾವಿಗೆ ಒತ್ತೋದಕ್ಕೆ ಕಷ್ಟ ಆಗತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡಿ ಇಟ್ಕೊಳ್ಳಿ.
ಇವಾಗ ನಾನು ಚಕ್ಲಿ ಒರಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸಣ್ಣ ಸಣ್ಣ ತೂತಿರೋಂಥ ಶಾವಿಗೆ ಒತ್ತೋ ಪ್ಲೇಟನ್ನು ಹಾಕಿ ಹಿಟ್ಟನ್ನು ಹಾಕಿ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪನೂ ಕಟ್ಟಾಗ್ದಂಗೆ ಯಾವ ರೀತಿ ಶಾವಿಗೆ ಬರ್ತಿದೆ ಅಂತ ತುಂಬಾ ಚೆನ್ನಾಗಿ ಬರುತ್ತೆ. ಶಾವಿಗೆ ಒತ್ತೋ ಮಿಷಿನೇ ಇರಬೇಕಂತೇನೂ ಇಲ್ಲ, ಇದರಲ್ಲೂ ಕೂಡ ಸುಲಭವಾಗಿ ಮಾಡ್ಕೊಳ್ಬೋದು. ಈ ರೀತಿ ನೀವು ಕೈ ಮೇಲೆ ಬಾಳೆ ಎಲೆಯಿಂದ ಈ ರೀತಿ ತೆಕ್ಕೊಂಡ್ರೂ ಕೈಗೆ ಅಂಟೋದಿಲ್ಲ, ಆ ರೀತಿ ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ. ಕೆಲವರು ಶಾವಿಗೆನೇ ಮೊದಲು ಒತ್ಬಿಟ್ಟು ಆ ನಂತರ ಸ್ಟೀಮರಲ್ಲಿ ಬೇಯಿಸಿ ಮಾಡ್ತಾರೆ, ಆ ರೀತಿ ಕೂಡ ಮಾಡ್ಕೊಳ್ಬೋದು. ಆದರೆ ಟೈಮ್ ಜಾಸ್ತಿ ತಗೊಳುತ್ತಷ್ಟೇ. ಈ ರೀತಿ ಮಾಡಿಕೊಂಡ್ರೆ ಹಿಟ್ಟು ಬೇಯಿಸೋದಕ್ಕೊಂದು ಇಪ್ಪತ್ತು ನಿಮಿಷ, ತೆಂಗಿನ ಹಾಲು ಮಾಡೋದಕ್ಕೊಂದು ಹತ್ತು ನಿಮಿಷ, ಎಲ್ಲ ಒಂದು ಮೂವತ್ತು ನಿಮಿಷದಲ್ಲಿ ಸುಲಭವಾಗಿ ನೀವು ಒತ್ತು ಶಾವಿಗೆ ಕಾಯಿ ಹಾಲನ್ನು ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಸೊ ಕೈಗೊಂದು ಸ್ವಲ್ಪನೂ ಅಂಟುತ್ತಿಲ್ಲ, ಎಷ್ಟು ಬಿಡಿಬಿಡಿಯಾಗಿ ಬಂದಿದೆ ನೋಡಿ ಶಾವಿಗೆ. ನನಗಂತೂ ನೋಡ್ತಿದ್ರೇ ತಿನ್ಬೇಕನ್ನಿಸ್ತಿದೆ. ನೋಡಿದ್ರಲ್ಲ ಯಾವ ರೀತಿ ಸಾಂಪ್ರದಾಯಿಕ ಶೈಲಿಯ ಒತ್ತು ಶಾವಿಗೆ ಕಾಯಿ ಹಾಲನ್ನು ಸುಲಭವಾಗಿ ಹೇಗೆ ಮಾಡೋದಂತ. ಮಿಸ್ ಮಾಡ್ಕೊಳ್ಳದೆ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.